ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹ. CHINTAMANI ಬೇಲಿಯೇ ಇದ್ದು ಹೊಲ ಮೇಯ್ದಂತೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ದಲಿತರೇ ಆಗಿರುವಂತಹ ಸಹಾಯಕ ನಿರ್ದೇಶಕರು ಮತ್ತು ಸಿಬ್ಬಂದಿಯವರ ಸಂಚು ರೂಪಿಸಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ವಿದ್ಯಾರ್ಥಿ ವೇತನ ಮತ್ತು ವಿದ್ಯಾರ್ಥಿ ನಿಲಯಗಳಿಗೆ ನೀಡುವ ಸೌಲಭ್ಯಗಳಲ್ಲಿ ಶೇಕಡವಾರು ಇಲಾಖೆಯ ಸಂಪತ್ತನ್ನು ಲೂಟಿ ಮಾಡುತ್ತಾ ವಿದ್ಯಾರ್ಥಿ ಮತ್ತು ದಲಿತರಿಗೆ ವಂಚನೆ ಮಾಡುತ್ತಿರುವ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿ ಮುಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ದಲಿತ ಮುಖಂಡರಾದ ವಿಜಯ ನರಸಿಂಹ ಅವರು ಮಾತನಾಡಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಎಲ್ ಕುಮಾರಿ ತಾಲೂಕಿಗೆ ಬಂದ ನಂತರ ಸರ್ವಾಧಿಕಾರಿ ಧೋರಣೆಯಿಂದ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಹಾಜರಾಗದೆ ಸೌಲಭ್ಯಗಳಿಗಾಗಿ ಕಚೇರಿಗೆ ಹೋದ ಸಾರ್ವಜನಿಕರು ಮತ್ತು ದಲಿತ ಮುಖಂಡರಿಗೆ ಕಾರಣ ಸಿಕ್ಕಿರುವುದಿಲ್ಲ. ದಲಿತ ಮುಖಂಡರು ಸಂಪರ್ಕಿಸಿದಾಗ ಯಾವಾಗಲೂ ನಾನು ಫೀಲ್ಡ್ ವರ್ಕ್ನಲ್ಲಿದ್ದೇನೆ ಎಂದು ಉಡಾಫೆ ಉತ್ತರ ನೀಡ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಕಚೇರಿಗೆ ಬಂದು ದಾಖಲಾತಿ ಪುಸ್ತಕದಲ್ಲಿ ಸಹಿಯನ್ನು ಮಾಡಿ ತನಗೆ ಬೇಕಾದಂತಹ ಅಧೀನ ಸಿಬ್ಬಂದಿಯನ್ನು ಕರೆಸಿಕೊಂಡು ತಮಗೆ ಯಾರು ಶೇಕಡ ಇಪ್ಪತ್ತರಷ್ಟು ಹಣವನ್ನು ನೀಡದ ಬಿಲ್ಲುಗಳಿಗೆ ಸಹಿಯನ್ನು ಮಾಡಿ ಇಲಾಖೆಯ ಅನುದಾನಗಳನ್ನು ದುರುಪಯೋಗ ಮಾಡುವಲ್ಲಿ ಯಶಸ್ವಿ ಆಗಿರ್ತಾರೆ ಎಂದು ದೂರಿದರು. ಕೂಡಲೇ ಸದರಿ ಅಧಿಕಾರಿಯನ್ನು ಸರ್ಕಾರ ಅಮಾನತು ಮಾಡಿ ಶಿಸ್ತು ಕ್ರಮ ಜರುಗಿಸದಿದ್ದರೆ ಮುಂದೆ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಕುರಿತು ಮಾಧ್ಯಮದವರು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾದ ಎಲ್ ಕುಮಾರಿ ಅವರಿಗೆ ಮಾತನಾಡಿದಾಗ, ನನ್ನ ಮೇಲೆ ಮಾಡಿರೋ ಆರೋಪ ಸತ್ಯಕ್ಕೆ ದೂರವಾದದ್ದು. ನಾನು ಯಾರಿಂದಲೂ ಫೋನ್ ಪೇ ಮುಖಾಂತರ ಲಂಚದ ಹಣ ಪಡೆದಿಲ್ಲ. ನನ್ನ ಹೆಸರನ್ನು ಕೆಡಿಸಲು ಕಾಣದ ಕೈಗಳು ಕೆಲಸ ಮಾಡ್ತಿವೆ ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದ ಸೆಲ್ವಕುಮಾರ್, ಖಜಾಂಚಿ Venkataramanappa, V K Manjunath, T V Srinivas, Shafiulla Khan, Ganesh, S V Venkatarayappa, V Venkataswamy, V Muniyappa ಸೇರಿದಂತೆ ಮತ್ತಿತರಿದ್ದರು.
ಸರಿ ಸರಿ, ಓಕೆ.
ಬೇಕೇ ಬೇಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್ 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 ಜಿಂದಾಬಾದ್.
ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಇಲಾಖೆಯ ಅನುದಾನವನ್ನು ನೀಡಲು ಪರ್ಸೆಂಟೇಜ್ ನೀಡುತ್ತಿರುವ ತಾಲೂಕು ಭ್ರಷ್ಟ ಅಧಿಕಾರಿಗಳಿಗೆ, ಅನುದಾನಗಳನ್ನು ನೀಡುವಲ್ಲಿ ಲಂಚ ಕೇಳುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಬಡ ವಿದ್ಯಾರ್ಥಿಗಳ ಹಣದಾನವನ್ನು ಸಕ್ರಮವಾಗಿ ನೀಡಲು ಹಿಂಜರಿಯುತ್ತಿರುವ ಅಧಿಕಾರಿಗಳಿಗೆ, ಅವರ ಸಿಬ್ಬಂದಿಗೆ ಬೇಕೇ ಬೇಕು, ಬೇಕೇ ಬೇಕು. ನಿಯಮ ಬಾಹಿರವಾಗಿ ವಾಹನಗಳನ್ನು ಬಳಸುತ್ತಿರುವ ಅಧಿಕಾರಿಗಳಿಗೆ, ನಿಯಮ ಬಾಹಿರವಾಗಿ ವಾಹನಗಳನ್ನು ಬಳಸುತ್ತಿರುವ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಲಾಖೆಗೆ ಹಾಜರಾಗದೆ ರಾತ್ರಿ ಹೊತ್ತು ಕೆಲಸ ಮಾಡುವ ಅಧಿಕಾರಿಗಳಿಗೆ, ಇಲಾಖೆಗೆ ಹಾಜರಾಗದೆ ರಾತ್ರಿ ಹೊತ್ತು ಕೆಲಸ ಮಾಡುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಂತಾಮಣಿ ತಾಲೂಕು ಶಾಖೆ ವತಿಯಿಂದ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ಹಮ್ಮಿಕೊಂಡಿರುವಂತ ಈ ಪ್ರತಿಭಟನೆಯ ಉದ್ದೇಶ ದಲಿತರ ಏಳಿಗೆಗಾಗಿ, ಅವರ ಅಭಿವೃದ್ಧಿಗಾಗಿ ಸರ್ಕಾರ ನಿರ್ಮಿಸಿರೋದಂತ ಈ ಸಮಾಜ ಕಲ್ಯಾಣ ಇಲಾಖೆ ಏನಿದೆ, ಇದರಲ್ಲಿ ನಮ್ಮ ಅಭಿವೃದ್ಧಿ ಬದಲು ನಮ್ಮನ್ನ ದಮನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟಿದ್ದಾನೆ ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಸಹಾಯಕ ನಿರ್ದೇಶಕರು ಎಲ್ ಕುಮಾರಿರವ್ರು ಏನಿದ್ದಾರೆ, ಅವರು ದಲಿತರೇ ಆಗಿದ್ದು ಇಲ್ಲಿ ಸಹಾಯಕ ನಿರ್ದೇಶಕರಾಗಿ ಬಂದ ಮೇಲೆ ಇಲ್ಲಿ ಯಾವುದೇ ಅನುದಾನಗಳನ್ನ, ವಿದ್ಯಾರ್ಥಿ ವೇತನ ಇರ್ಬೋದು ಅಥವಾ ಯಾವುದೇ ಒಂದು ವಿದ್ಯಾರ್ಥಿ ನಿಲಯಕ್ಕೆ ಸರಬರಾಜು ಮಾಡ್ತಕ್ಕಂಥ ಆಹಾರ ಪದಾರ್ಥಗಳಿರ್ಬೋದು ಅಥವಾ ತರಕಾರಿ ಇರ್ಬೋದು, ಅಂದ್ರೆ ನೀರು, ಇಂಥ ಏನು ಮೂಲಭೂತ ಸೌಲಭ್ಯಗಳ ಅನುದಾನಗಳನ್ನು ನೀಡುವಲ್ಲಿ ಶೇಕಡಾವಾರು ಪರ್ಸೆಂಟೇಜ್ ನೀಡದೆ ಅವರ ಬಿಲ್ಲುಗಳಿಗೂ ಸಹಿನೂ ಮಾಡಲ್ಲ. ಅದೇ ರೀತಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ದಿಲ್ಗೂಲಿ ನೌಕರರು ಇರ್ಬೋದು, ಕಾಯಂ ನೌಕರರು ಇರ್ಬೋದು, ಅವ್ರಿಗೆ ವೇತನಗಳನ್ನ ನೀಡೋ ಇದರಲ್ಲೂ ಸಹ ನಾವು ಅನೇಕ ಬಾರಿ ಬಂದು ನಾವು ಅವರ ಮೇಲೆ ಒತ್ತಡ ಏರಿದಾಗ ಮಾತ್ರ ಅವರು ಅದ್ರ ಬಗ್ಗೆ ಗಮನ ಹರಿಸ್ತಾರೆ ಹೊರತು ಗಮನ ಹರಿಸಿದ್ರು ಇಂಟರ್ನಲ್ ಆಗಿ ವಾರ್ಡನ್ಗಳ ಹತ್ರ ಮತ್ತೆ ಅಲ್ಲಿ ಬರ್ತಕ್ಕಂಥ ಏನು ಸಹಾಯಕರು ಬರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರ ಸಮೂಹವನ್ನು ನೇರವಾಗಿ ಲಂಚ ಕೇಳ್ತಕ್ಕಂಥ ಪ್ರವೃತ್ತಿ ಇಲ್ಲಿ ಉದ್ಭವ ಆಗಿದೆ. ಹಾಗಾಗಿ ನಮ್ಮ ಇಲಾಖೆ, ನಮಗಾಗೆ ಇರ್ತಕ್ಕಂಥ ಇಲಾಖೆನ ನಾವು ಉಳಗಾಲ ಮಾಡಿಸ್ಕೋಬೇಕು, ನಮ್ಮ ಇಲಾಖೆಯಲ್ಲಿ ಇಂಥ ಭ್ರಷ್ಟಾಚಾರಗಳು ನಡೀಬಾರ್ದು ಅಂತ ಹೇಳ್ಬಿಟ್ಟಿದ್ದೇನೆ. ಏನು ಈ ತಾಲೂಕು ಸಮಿತಿ ನಿರ್ಣಯ ಕೈಗೊಂಡು ಸಮಾಜ ಕಲ್ಯಾಣ ಇರೋದು ನಮಗಾಗಿ, ನಮ್ಮ ಇಲಾಖೆಯಲ್ಲಿ ಈ ತರ ನಡೆದ್ರೆ ನಾಳೆ ದಿವಸ ನಮ್ಮ ಇಲಾಖೆಯಿಂದ ನಮ್ಗೆ ಏನು ಉಳಗಾಲ ಇಲ್ಲ ಅಂತ ಹೇಳ್ಬಿಟ್ಟಿದ್ದೇನೆ. ಇವತ್ತು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಮೇನ್ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರು ಚಿಂತಾಮಣಿ ತಾಲೂಕ್ ಆಫೀಸ್ ಏನಿದೆ ಚಿಂತಾಮಣಿಯಲ್ಲೇ ಇಲ್ಲಿ ಟೆಂಡರ್ ಪ್ರಕ್ರಿಯೆಯನ್ನು ನಡೆಸಿ ಅವರು ವಾಹನವನ್ನ ಪಡಿಬೇಕಾಗಿತ್ತು. ಆದ್ರೆ ಅವರು ಚಿಕ್ಕಬಳ್ಳಾಪುರದಿಂದ ತರಿಸ್ಕೊಂಡು ಅದಕ್ಕೆ ಹೆಚ್ಚಿನ ಏನು ಎರಡು ಸಾವಿರ ಎರಡೂವರೆ ಸಾವಿರ ಕಿಲೋಮೀಟರ್ ತಿಂಗಳಿಗೆ ಮಾಡಬೇಕು ಅಂತ ನಿಯಮ ಇದೆ, ಅದನ್ನು ಮೀರಿ ಮೂರು ನಾಲ್ಕು ಸಾವಿರ ಕಿಲೋಮೀಟರ್ ಓಡಿಸಿ ಅವ್ರಿಗೂ ಹೆಚ್ಚುವರಿ ಬಿಲ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೇನೆ. ಇಲಾಖೆಯ ಹಣವನ್ನು ಅವರಿಗೆ ಅವ್ರ ಸ್ವಂತ ಇಚ್ಛಾಶಕ್ತಿಗೆ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ನಿನ್ನೆ ಪ್ರಸಾರವಾಗಿರ್ತಕ್ಕಂಥ ಮಾಧ್ಯಮಗಳಲ್ಲಿ ಪ್ರಸಾರವಾಗಿರ್ತಕ್ಕಂಥ ಒಂದು ಸುದ್ದಿನೇ ಸಾಕ್ಷಿಯಾಗಿದೆ. ಅದೇ ರೀತಿ ಇವರ ಒಂದು ಕಾರ್ಯವೈಖರಿ ಬಗ್ಗೆ ಅನೇಕ ಬಾರಿ ಖಂಡಿಸಿದ್ದೀವಿ. ಇದರ ಬಗ್ಗೆ ಈ ಕ್ಷೇತ್ರದ ಶಾಸಕರು ಸಹ ಅವರಿಗೆ ಒಂದ್ಸಲ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳನ್ನು ಕೊಟ್ಟು ನಾವು ಅನೇಕ ಬಾರಿ ನಾವು ಸಹ ನೀವು ದಲಿತರಾಗಿದ್ದೀರಾ, ನಮ್ಮ ಹೆಣ್ಮಗು ಇದ್ದೀರಾ, ನೀವು ಇದನ್ನು ಅನುಸರಿಸ್ಕೊಂಡು ಹೋಗ್ಬೇಕು, ಈ ತರ ನಮ್ಮ ಇಲಾಖೆ.
ಮೇಡಮ್, ನಿಮ್ಮ ಮೇಲೆ ಆರೋಪ ಮಾಡಿದಾರಲ್ಲ, ಏನಂತ?
ಕ್ಲೋಸ್ ಮಾಡಿ ಸರ್ ಒಂದು ನಿಮಿಷ. ಸರ್, ಇವಾಗ ಹೇಳಿಕೆ ಕೊಡಬೇಕು ಅಂದ್ರೆ ಪ್ರೆಸ್ ಮೀಟ್.
ಡಿಪಾರ್ಟ್ಮೆಂಟ್ ನಮ್ಗೆ ಗೊತ್ತಿಲ್ಲ ಮೇಡಮ್.
ಅಲ್ಲ ಮೇಡಮ್, ಇವಾಗ
ದಾರರಿಂದ ಯಾವುದೇ ರೀತಿಯ ಹಣ- ಹಣನ ಪಡೆದಿಲ್ಲ ಅಂತ ಯಾವುದೂ ಇಲ್ಲವೂ ಇಲ್ಲ. ನನ್ನ ಮೇಲೆ ನಿನ್ನೆಯಿಂದ ಇಲ್ಲ ಸಲ್ಲದ ಆರೋಪ ಹೊರಿಸ್ತಾ ಇದ್ದಾರೆ.
ಆದ್ರೆ ಈ
ಸರ್, ನಾನು ಎಂಟು ತಿಂಗಳಲ್ಲಿ ಇಲ್ಲದೆ ಇರೋಂಥ ಯಾವುದೋ ಒಂದು ಆಪಾದನೆ ನನ್ನ ಮೇಲೆ ಇಲ್ಲ. ಯಾವುದೂ ಇಲ್ಲದೆ ಇರೋದನ್ನ ಸಡನ್ ಆಗಿ ನಿನ್ನೆಯಿಂದ ಶುರು ಮಾಡಿದ್ದಾರೆ. ಅದೇ ಹೇಗೆ ಸರ್ ಆಪಾದನೆ ಹೆಂಗ್ ಬರುತ್ತೆ ಅವಾಗ? ಒಂದು ವರ್ಷ ಎಂಟು ತಿಂಗಳಲ್ಲಿ ಸಣ್ಣ ಒಂದು ಆಪಾದನೆ ಇಲ್ಲ, ಇದ್ದಕ್ಕಿದ್ದಂಗೆ ಹೇಗೆ?
ಡಿ ಡಿಗೆ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ರು, ನಿಮ್ಮ ಡಿ ಡಿನೂ ಹೋಗಿದ್ದಾರೆ ಅಂತ ಗೊತ್ತಾಗಿದೆ. ಹಾಗಾಗಿ ನೀವು ಅವ್ರಿಗೆಲ್ಲ ಈ ಸೂಕ್ತ ಕ್ರಮ ಏನು ಕೊಟ್ಟಿದ್ದಾರೆ ಇವ್ರಿಗೆಲ್ಲ ನೀವು ಇದನ್ನ ಕಳಿಸೋ ಜವಾಬ್ದಾರಿ ನಿಮ್ಮದೇ.
ಹೌದು
ನಮಗೆ ಅವ್ರು ನಿಮ್ಮ ಸಾಹೇಬರು ಬಂದ ತಕ್ಷಣ ಅವ್ರ ಗಮನಕ್ಕೆ ತಂದು ನೀವು ತುರ್ತಾಗಿ ಇದ್ರ ಮೇಲೆ ಕ್ರಮ ವಹಿಸಿರೋ ಬಗ್ಗೆ ನಂಗೆ ಮಾಹಿತಿ ನೀಡಬೇಕು.
ಹೌದು, ಖಂಡಿತ.
ಹಂಗೆ ಮಾಡೋಂಗಿದ್ರೆ ನಾವು ನಿಮ್ಗೆ ಇದು ಕೊಡ್ತೀವಿ, ಇಲ್ಲ ಅಂದ್ರೆ ಅವ್ರನ್ನೇ ಡಿಮ್ಯಾಂಡ್ ಮಾಡ್ತೀವಿ.
ನಿಮ್ಮೊಂದು ಇಲ್ಲಪ್ಪ, ನಾನು ಕಳಿಸ್ತೀನಿ. ಈ ಜವಾಬ್ದಾರಿ ನಂದು ಅಂತ ಒಪ್ಕೊಂಡಿದ್ದೀನಿ, ನಾನು ಕಳಿಸ್ತೀನಿ.
ನಾಲ್ಕು ಅವ್ರದ್ದು ಸೇರಿ.
ದಲಿತರು ಎಂದು ಸೋತೇ ಇಲ್ಲ,
ಸೋಲೋದಿಲ್ಲ, ಸೋಲೋದಿಲ್ಲ,
ದಲಿತರು ಎಂದು ಸೋಲೋದಿಲ್ಲ,
ಸೋತೆ ಇಲ್ಲ, ಸೋತೆ ಇಲ್ಲ.
ದಲಿತರ.
ತಾಲೂಕು ಸಹಾಯಕ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರ ವಿರುದ್ಧ ನೀಡಲಾಗಿರುವ ದೂರಿನ ಬಗ್ಗೆ ಕೂಲಂಕಷವಾಗಿ ನಮ್ಮ ಮೇಲಧಿಕಾರಿಗಳೊಂದಿಗೆ ಚರ್ಚಿಸಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲಾಗುವುದು.